ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದಲ್ಲಿ ಗುರುವಾರ ಶ್ರೀ ಭಗವತಿ ದೇವಿಗೆ ನೈವೇದ್ಯ ಅರ್ಪಿಸುವ ಪೊಂಗಾಲ ಉತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಅನೇಕ ಮಹಿಳೆಯರು ದೇವಾಲಯದ ಆವರಣದಲ್ಲಿ ಸ್ವತಃ ಒಲೆಯೂಡಿ ನೈವೇದ್ಯ ತಯಾರಿಸಿ ದೇವಿಗೆ ಅರ್ಪಿಸಿದರು. ಪೊಂಗಾಲ ಉತ್ಸವದ ಮೂಲ ತಿರುವನಂತಪುರಂನ ಶ್ರೀ ಆಟಕಲ್ಲು ಭಗವತಿ ಸನ್ನಿಧಿ. ವರ್ಷಕ್ಕೊಮ್ಮೆ ಇಲ್ಲಿ ನಡೆಯುವ ಪೊಂಗಾಲ ಉತ್ಸವಕ್ಕೆ ಲಕ್ಷೋಪಲಕ್ಷ ಮಹಿಳೆಯರು ಪಾಲ್ಗೊಳ್ಳುತ್ತಾರೆ. ವ್ರತ ಪಾಲಿಸಿ ದೇವಿಗೆ ನೈವೇದ್ಯ ಅರ್ಪಿಸುತ್ತಾರೆ. ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿ ಭಗವತಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೇಳಿ ಬಂದಂತೆ ಭಗವತಿಗೆ ಪ್ರಿಯವಾದ ಪೊಂಗಾಲ ಸೇವೆಯನ್ನು ವರ್ಷಕ್ಕೊಮ್ಮೆ ಅರ್ಪಿಸಲಾಗುತ್ತಿದೆ ಎನ್ನುತ್ತಾರೆ ಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್.
ಮುತ್ತಪ್ಪ ದೇವಸ್ಥಾನದ ಸನ್ನಿಧಾನದಲ್ಲಿ ಭಗವತಿ ಅಂತ ಹೇಳುವ ತಾಯಿಯನ್ನು ನಾವು ಕನ್ನಡಿ ಬಿಂಬದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಪ್ರಶ್ನೆಯಲ್ಲಿ ಕಂಡು ಬಂದ ಹಾಗೆ ತಾಯಿಯನ್ನು ಸ್ವಯಂವರ ಪಾರ್ವತಿ ಅಂತಲೂ ಕರಿಬೋದು, ಸರಸ್ವತಿ ಅಂತಲೂ ಕರಿಬೋದು, ಲಕ್ಷ್ಮಿ ಅಂತ ಕೂಡಿ ಕರಿಬೋದು. ಪ್ರಶ್ನೆಯಲ್ಲಿ ಕಂಡು ಬಂದ ರೀತಿಯಲ್ಲಿ ವರ್ಷಕ್ಕೊಮ್ಮೆ ನಾವು ಪೊಂಗಾಲದ ರೂಪದಲ್ಲಿಯೂ ಕೂಡ ದೇವಿಗೆ ಈ ಒಂದು ಪ್ರಸಾದವನ್ನು ಅಥವಾ ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು ಕೂಡ ಬಂದಾಗ ಅತ್ಯಂತ ತೃಪ್ತಳಾಗ್ತಾಳೆ, ಸಂತೋಷಳಾಗ್ತಾಳೆ ಅಂತ ಹೇಳ್ತದ್ದು ಕೂಡ ಕಂಡು ಬಂದಿದೆ. ಈ ಪೊಂಗಾಲ ಅಂತ ಹೇಳ್ತಕ್ಕಂಥದ್ದು ಕೇರಳದ ತ್ರಿವೇಂದ್ರಂನಲ್ಲಿ ಮಾಡ್ತಕ್ಕಂಥ ಆಟುಂಗಾಲ ಭಗವತಿ ಕ್ಷೇತ್ರದಲ್ಲಿ ಬಹಳ ವಿಶೇಷ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ಒಂದು ಪೊಂಗಾಲ ಕಾರ್ಯಕ್ರಮಕ್ಕಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ತೀರ್ಥವನ್ನು ಅವರು ಪ್ರೋಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿ ಭಕ್ತರ ಮಡಿಕೆ ಅವರು ಮಾಡಿರ್ತಕ್ಕ ನೈವೇದ್ಯಕ್ಕೆ ಪ್ರೋಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಹೆಲಿಕಾಪ್ಟರ್ ಮುಖಾಂತರ ಅವರು ಪ್ರೋಕ್ಷಣೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇದು ಗಿನ್ನಿಸ್ ರೆಕಾರ್ಡ್ನಲ್ಲಿ, ವರ್ಲ್ಡ್ ರೆಕಾರ್ಡ್ನಲ್ಲಿ ಕೂಡ ಅಲ್ಲಿ ಅತ್ಯಂತ ಹೆಚ್ಚು ಮಹಿಳೆಯರು ಏಕಕಾಲದಲ್ಲಿ ಮಾಡ್ತಕ್ಕಂಥ ಒಂದು ನೈವೇದ್ಯದ ರೂಪ.
ಅದನ್ನು ಕೂಡ ನಾವು ಪ್ರತಿ ವರ್ಷ ಈ ಕ್ಷೇತ್ರದಲ್ಲಿ ನಾವು ಈ ಪೊಂಗಾಲವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಪೊಂಗಾಲದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಮಹಿಳೆಯರೇ ನಿಂತು ಸ್ವತಃ ಅವರು ಮಾಡಿ ದೇವಿಗೆ ಸಮರ್ಪಣೆ ಮಾಡ್ತಕ್ಕಂಥ ರೀತಿ. 3 ವರ್ಷ 3 ದಿವಸಗಳು ವೃತ್ತದಲ್ಲಿ ನಿಂತುಕೊಂಡು ನಾವು ಈ ಕ್ಷೇತ್ರದಿಂದ ನಾವು ಈ ಮಡಿಕೆಯಿಂದ ಹಿಡಿದು ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ನಾವು ಕೊಡ್ತೇವೆ. ಭಕ್ತರು ಬಂದು ಅದನ್ನು ಮಾಡಿ ಭಕ್ತಿಯಿಂದ ದೇವರಿಗೆ ಸಮರ್ಪಣೆ ಮಾಡಿ ಅವರು ಪ್ರಾರ್ಥನೆಯನ್ನು ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಬಂದಿರ್ತಾರೆ. ಬೇರೆ ಬೇರೆ ಒಂದು ವಿವಾಹ ಆಗ್ಬೋದು, ಉದ್ಯೋಗ ಆಗ್ಬೋದು, ಮನಃಶಾಂತಿ ಆಗ್ಬೋದು, ನೆಮ್ಮದಿ ಆಗ್ಬೋದು, ಮನೆಯಲ್ಲಿ ಒಳ್ಳೆಯ ಒಂದು ಕಾರ್ಯಗಳು ನಡೀಲಿಕ್ಕಿರ್ಬೋದು, ಈ ಎಲ್ಲವನ್ನು ಪ್ರಾರ್ಥನೆ ಮಾಡ್ಕೊಂಡು ಬಂದು ಈ ನೈವೇದ್ಯನ ಸಮರ್ಪಣೆ ಮಾಡಿದಾಗ ಅದು ನೆರವೇರ್ತದೆ ಅಂತ ಹೇಳ್ತಕ್ಕಂಥ ನಮ್ಮೆಲ್ಲರ ನಂಬಿಕೆ. ಹಾಗೆ ಸಾಕಷ್ಟು ಜನರಿಗೆ ಇದರ ಒಂದು ಅನುಭವ ಆಗಿದೆ. ಆ ರೀತಿ ಇವತ್ತು ಹಲವಾರು ಭಕ್ತರು ಮಹಿಳೆಯರು ಬಂದು ಈ ಒಂದು ಇದನ್ನು ನೈವೇದ್ಯವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಈಗಾಗಲೇ ಈ ಮಹಾಪೂಜೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಗಿದಿದೆ.
3 ದಿನ ವ್ರತ ಆಚರಿಸುವ ಮಹಿಳೆಯರು ಪೊಂಗಾಲ ಉತ್ಸವದ ದಿನ ಶುಚಿರ್ಭೂತರಾಗಿ ಮಡಿಯುಟ್ಟು ಸನ್ನಿಧಿಗೆ ಬರುತ್ತಾರೆ. ಪ್ರತಿಯೊಬ್ಬರೂ ಒಂದೊಂದು ಒಲೆಯೂಡಿ ಒಲೆಗೆ ಪೂಜೆ ಮಾಡಿದ ಬಳಿಕ ನೈವೇದ್ಯ ತಯಾರಿಸುತ್ತಾರೆ. ಬಳಿಕ ಸಾಮೂಹಿಕವಾಗಿ ಅರ್ಚಕರ ನೇತೃತ್ವದಲ್ಲಿ ಭಗವತಿ ದೇವಿಗೆ ನೈವೇದ್ಯ ಅರ್ಪಿಸಲಾಗುತ್ತದೆ. ನೈವೇದ್ಯ ತಯಾರಿಗೆ ದೇವಾಲಯದಿಂದಲೇ ಪರಿಕರಗಳನ್ನು ನೀಡಲಾಗುತ್ತದೆ. ಹೀಗೆ ನೈವೇದ್ಯ ತಯಾರಿಸಿ ಅರ್ಪಿಸುವುದರಿಂದ ದೇವಿ ಸಂತುಷ್ಟಳಾಗಿ ಬೇಡಿದ ವರವನ್ನು ಕರುಣಿಸುತ್ತಾಳೆ ಎಂಬ ನಂಬಿಕೆ ಇದೆ. ಈ ಬಗ್ಗೆ ಶ್ರೀ ಮುತ್ತಪ್ಪ ಮಹಿಳಾ ವೇದಿಕೆ ಅಧ್ಯಕ್ಷೆ ಶಾರದಾ ರಾಮನ್ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಇವತ್ತಿನ ಈ ದಿವಸದ ಈ ಕಾರ್ಯಕ್ರಮದಲ್ಲಿ ಕೊಡಗಿನ ಎಲ್ಲ ಜಾತಿಯವರು ಕೂಡ ಇಲ್ಲಿ ಬಂದು ಸೇರಿದ್ದೀವಿ. ಇವತ್ತಿನ ದಿವಸ ದೇವಿಗೆ ಪೊಂಗಾಲ ಸೇವೆಯನ್ನು ಮಾಡಿದ್ದೇವೆ. ಪೊಂಗಾಲ ಸಮರ್ಪಣೆಯನ್ನು ಕೂಡ ಮಾಡಿ ಆಯಿತು. ಸುಮಾರು 50, 35, 40ರವರೆಗೆ ಮಹಿಳೆಯರು ಬಂದು ಭಾಗವಹಿಸಿದ್ದಾರೆ. ಇವತ್ತು ಈ ಸೇವೆ ಬಹಳ ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ಭಗವತಿ ದೇವಿಯ ಪೊಂಗಾಲ ಉತ್ಸವದ ಅಲ್ಲದೆ ಇವತ್ತು ಒಂದು ಬುದ್ಧ ಪೂರ್ಣಿಮೆ ಕೂಡ ಇವತ್ತಿದೆ. ಹಾಗಾಗಿ ಅವನ ಸಂಕೇತವಾದ ಅಹಿಂಸೆ, ಭಾತೃತ್ವ, ಸರ್ವರಿಗೆ ಪ್ರೀತಿ, ಸಹಕಾರ, ಬಾಳ್ವೆ ಇದನ್ನು ಒಂದು ಸೂಚನೆ ಮಾಡುವ ಪ್ರಕಾರ ನಾವು ಕೂಡ ಈ ಭಗವತಿ ದೇವಿಯ ಪೊಂಗಾಲ ಉತ್ಸವದ ಪರವಾಗಿ ನಾವು ಕೂಡ ಕೊಡಗಿನ ಎಲ್ಲ ಜನತೆಗೆ ಪ್ರೀತಿ, ಸಹಕಾರ, ಸಹಬಾಳ್ವೆ, ಸೌಜನ್ಯತೆ, ಆಯುರಾರೋಗ್ಯ ಎಲ್ಲವನ್ನು ಕೂಡ ಆ ದೇವಿ ಭಗವತಿ ದಯಪಾಲಿಸಲಿ ಅಂತ ಬೇಡಿಕೊಳ್ತಾ ಇದ್ದೇವೆ. ಆಗ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಈ ದೇವಸ್ಥಾನದಲ್ಲಿ ದೇವಿಗೆ ಭಗವತಿ ದೇವಿ ಪೊಂಗಾಲ ಸೇವೆಯನ್ನು ಕೇಳ್ತಾ ಇದ್ದಾಳೆ ಅಂತೇಳಿ ಪ್ರಶ್ನೆಯಲ್ಲಿ ಹೇಳಿದರು. ಹಾಗೆ ದೈವಜ್ಞರು ಹೇಳಿದ ಪ್ರಕಾರ ನಾವು ಈ ಸೇವೆಯನ್ನು ಮಾಡಲೇಬೇಕು ಅಂತ ಹೇಳಿದ ಕಾರಣ ನಾವು ಈ ಸೇವೆಯನ್ನು ಭಗವತಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಈ ಭಗವತಿ ದೇವಿ ಅಂದರೆ ಮಹಾಲಕ್ಷ್ಮಿ ಅವತಾರ ಕೂಡ ಹೌದು, ಸರಸ್ವತಿ ದೇವಿಯ ಅವತಾರ ಕೂಡ ಹೌದು, ಪಾರ್ವತಿ ದೇವಿಯ ಅವತಾರ ಕೂಡ ಹೌದು. ಹಾಗಾಗಿ ನಾವಿಲ್ಲಿ ಇದು ದರ್ಪಣದ ಮೂಲಕ ಪ್ರತಿಷ್ಠೆಯಲ್ಲಿರುವಂಥ ಈ ಭಗವತಿಗೆ ನಾವು ಈ ಪ್ರತಿ ವರ್ಷ ಈ ಸೇವೆಯನ್ನು ಮಾಡ್ತಾ ಇದ್ದೀವಿ. ಮೇ ತಿಂಗಳಲ್ಲಿ ಈ ಕಾರ್ಯವನ್ನು, ಈ ಸೇವೆಯನ್ನು ಮಾಡ್ತಾ ಇದ್ದೇವೆ.
ಪೊಂಗಾಲ ಉತ್ಸವದಲ್ಲಿ ದೇವಾಲಯ ಸಮಿತಿ ಪದಾಧಿಕಾರಿಗಳಾದ ಆರಾಧನಾ ಗಿರೀಶ್, ಕೆಎಸ್ ರಮೇಶ್, ರಾಘವ, ಉನ್ನಿಕೃಷ್ಣ, ರವೀಂದ್ರ ರೈ, ಸುಬ್ರಮಣಿ ಮತ್ತಿತರರು ಪಾಲ್ಗೊಂಡಿದ್ದರು.